ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 14. ಓಹ್, ಮನೆ ಕೆಲಸದೋಳು, ಹಾಗಾದರೆ ಇದೇನು ಅಂತ ಅವಳ ಕೊರಳಲ್ಲಿ ಬೆಚ್ಚಗೆ ಕುಳಿತಿದ್ದ ತಾನೇ ಕಟ್ಟಿದ್ದ ಮಾಂಗಲ್ಯವನ್ನು ಅವಳ ಎದುರಿಗೆ ತೋರು ಬೆರಳಲ್ಲಿ ಹಿಡಿದು ತೋರಿಸ್ದ ವಸಿಷ್ಠ. ಈಗಲಾದರೂ ಸುಮ್ಮನಿರಬೇಕಿತ್ತು ಅದಿತಿ. ಇಷ್ಟು ಹೊತ್ತು ನಂಗೆ ಯಾಕೆ ಬೇಕಿತ್ತು ಮಾತಾಡೋ ಕೆಲಸ ಅಂತ ಅಂದ್ಕೊಂಡೋಳು ಮತ್ತದೇ ತಪ್ಪನ್ನು ಮಾಡಿದ್ಲು. ವಸಿಷ್ಠ ಕೋಪಕ್ಕೆ ಮುಂದೆ ಆಗೋ ಅನಾಹುತದ ಅರಿವಿಲ್ಲದೋಳ್ದು. ಈ ಬಂಗಾರದ ತಾಳಿ ಬೊಟ್ಟು ನನಗೆ ನನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮನಿಂದ ಸಿಕ್ಕಿರುವ ಬಿಡುಗಡೆಯ ದಾರಿ ಅಷ್ಟೇ ಅಂತಂದ್ಲು. ಈಗಲೂ ಅವಳ ಧ್ವನಿಯಲ್ಲಿ ಯಾವ ಭಾವವೂ ಇರಲಿಲ್ಲ. ಮುಂದೆ ಕೋಪದಲ್ಲಿ ವಸಿಷ್ಠ ಏನು ಮಾಡ್ತಾ ಇದ್ದೀನಿ ಅಂತ ಪ್ರಜ್ಞೆಯೇ ಇಲ್ಲದೆ ಅವಳ ಹತ್ರ ಹೋದವನು ಅವಳ ಕುತ್ತಿಗೆಯನ್ನು ಗಟ್ಟಿಯಾಗಿ ಹಿಡ್ದ. ಅವನ ಕಣ್ಣಲ್ಲಿ ಕೆಂಡ ಉಗುಳುವಷ್ಟು ಕೋಪ ಕಾಣ್ತಾ ಇತ್ತು. ಅವನ ಹಿಡಿತ ಎಷ್ಟು ಗಟ್ಟಿಯಾಗಿತ್ತು ಅಂದರೆ ಅದಿತಿ ಕಣ್ಣನ್ನು ಮೇಲೆ ತೇಲಿಸುತ್ತಾ ಅವನ ಕೈಯಿಂದ ಬಿಡಿಸ್ಕೊಳ್ಳೋಕೆ ಅವನ ಕೈ ಮೇಲೆ ಪಟಪಟ ಅಂತ ಬಡೀತಾನೇ ಇದ್ಲು. ಆದರೆ ಅವನಿಗೆ ಅವಳ ಹೊಡೆತ ತಾಗಲೇ ಇಲ್ಲ. ನನ್ನ ಜೀವ ಇವತ್ತಿಗೆ ಕೊನೆ ಆಯಿತು, ನಾನು ಇವತ್ತು ಸತ್ತೆ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ನಿಶ್ಚಲವಾಗಿ ಬಿಟ್ಲು ಅದಿತಿ. ಕಣ್ಣಿಂದ ಹನಿ ನೀರು ಅವನ ಕೈ ಮೇಲೆ ಬಿತ್ತು. ಅವಳ ಕಣ್ಣೀರನ್ನು ಕಂಡೋನು ಸ್ವಲ್ಪ ಮೃದುವಾದ. ತಕ್ಷಣವೇ ತಾನು ಏನು ಮಾಡೋಕೆ ಹೊರಟಿದ್ದೆ ಅನ್ನೋದು ಅವನಿಗೆ ಅರಿವಾದಂತೆ ಆಗಿ ಅವಳ ಕುತ್ತಿಗೆಗೆ ಹಿಡಿದಿದ್ದ ಅವನ ಕೈಯನ್ನು ತಕ್ಷಣವೇ ಹಿಂದೆ ಕೇಳಿಕೊಂಡು ಅವನು ಹಿಂದಕ್ಕೆ ಹೋದ. ತಕ್ಷಣ ಕುಸಿದು ಕೂತೋಳು ಜೋರಾಗಿ ಕೆಮ್ಮೋಕೆ ಶುರು ಮಾಡಿದ್ಲು ಅದಿತಿ. ಅದಿತಿಯನ್ನು ಹಾಗೆ ನೋಡ್ದವನಿಗೆ ಅದೇನನ್ನಿಸ್ತೋ, ಮರು ಮಾತಾಡದೆ ರೆಡಿಯಾಗೋಕೆ ತನ್ನ ಬಟ್ಟೆಗಳನ್ನು ತಗೊಂಡು ಗೆಸ್ಟ್ ರೂಮಿಗೆ ಹೋದ. ಅವನು ಹೋದ ದಿಕ್ಕನ್ನೇ ಕಣ್ಣಲ್ಲಿ ನೀರು ತುಂಬಿಕೊಂಡು ನೋಡುತ್ತಾ ಉಳಿದು ಬಿಟ್ಲು ಅದಿತಿ. ತನ್ನ ಪಾಡಿಗೆ ತಾನು ಅವರಿಗೆ ಮುಖ ತೋರಿಸ್ದೇ ಇದ್ದರೂ ಯಾಕೆ ಈ ರೀತಿ ನನ್ನ ಹತ್ರ ನಡ್ಕೋತಿದ್ದಾರೆ? ನಾನು ಮಾಡಿರೋ ಮಹಾ ಅಪರಾಧ ಆದರೂ ಏನು? ಅವರೇ ತಾನೇ ಈ ಮನೆಗೆ ಬಂದ ಹೊಸದರಲ್ಲಿ ನನ್ನನ್ನು ಅನಿಷ್ಟ ಅನಿಷ್ಟ ಅಂತ ಕರೀತಾ ಇದ್ದೋರು. ಹಾಗೆ ಈ ಅನಿಷ್ಟದ ಮುಖವನ್ನು ನೋಡಬಾರ್ದು ಅಂತಾನೆ ತಾನೇ ನಾನು ಕೂಡ ಈ ರೀತಿ ಅವರಿಗೆ ಮುಖ ತೋರಿಸ್ದೆ ಓಡಾಡ್ತಾ ಇದ್ದಿದ್ದು. ಅದು ಅಲ್ಲದೆ ಇವತ್ತು ಗಜಲಕ್ಷ್ಮಿ ಮೇಡಮ್ ಅವರು ಕೂಡ ಹೇಳಿದ ಮಾತು ನನ್ನ ಮನಸ್ಸಿಗೆ ಆಳವಾಗಿ ನಾಟಿದೆ. ಅವರ ಗಂಡನ ಕೊನೆಯ ಆಸೆಯಂತೆ ಅವರು ಇಷ್ಟಪಟ್ಟ ಹುಡುಗಿಯನ್ನೇ ಈ ಮನೆಗೆ ಸೊಸೆಯಾಗಿ ತಂದ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ. ಅಂಥದ್ರಲ್ಲಿ ನಾನು ಇವ್ರ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ಓಡಾಡ್ಕೊಂಡಿದ್ರೆ ನನ್ನ ಮನಸ್ಸಿಗೆ ನಾನು ಹೇಗೆ ಸಮಾಧಾನ ಮಾಡಲಿ? ಅಕಸ್ಮಾತಾಗಿ ಈ ವಸಿಷ್ಠ ಸರ್ ನನ್ನನ್ನು ಇಷ್ಟಪಟ್ಟರೆ ನಾನೇನು ಮಾಡಲಿ? ಈ ವಿಷಯ ಗೊತ್ತಿದ್ದು ನನ್ನ ಮಗನನ್ನು ನೀನು ಯಾಕೆ ಹತ್ರ ಬಿಟ್ಕೊಂಡೆ ಅಂತ ಗಜಲಕ್ಷ್ಮಿ ಮೇಡಮ್ ಕೇಳಿದ್ರೆ ನಾನು ಏನಂತ ಉತ್ತರಿಸಲಿ ಅವರಿಗೆ? ಉಂಡ ಮನೆಗೆ ಎರಡು ಬಗೆದಂತೆ ಆಗೋದಿಲ್ವಾ ಅಂತ ಯೋಚಿಸುತ್ತಾ ಕುಳಿತಲ್ಲಿಯೇ ಕುಳಿತಿದ್ಲು. ಎಷ್ಟೋ ಹೊತ್ತಿನವರೆಗೂ ಯೋಚಿಸುತ್ತಲೇ ಉಳಿದೊಳಗೆ ಸಮಯ ಸರಿದಿದ್ದೇ ತಿಳಿಯಲಿಲ್ಲ.
ವಾಸ್ತವಕ್ಕೆ ಬಂದ ಅದಿತಿ ವಸಿಷ್ಠನ ರೂಮಿಂದ ಆಚೆ ಬಂದು ತನ್ನ ರೂಮ್ ಹೊಕ್ಕು ಮುಖ ತೊಳ್ಕೊಂಡು ಕನ್ನಡಿಯ ಮುಂದೆ ತನ್ನ ಮುಖವನ್ನು ನೋಡಿಕೊಂಡು ನಿಂತಳು. ವಸಿಷ್ಠ ಹಿಡಿದಿದ್ದ ಅವಳ ಕುತ್ತಿಗೆಯಲ್ಲಿ ಅವನ ಕೈ ಬೆರಳಚ್ಚುಗಳು ಹಾಗೆ ಮೂಡಿದ್ವು, ಕೆಂಪಾಗಿ ಕಾಣಿಸ್ತು. ನಿಟ್ಟುಸಿರಿಟ್ಟೋಳು ಮುಖ ಒರೆಸಿ ಹಣೆಗೊಂದು ಬೊಟ್ಟನ್ನು ಇಟ್ಲು. ಕೈಯಲ್ಲಿ ಹಿಡಿದಿದ್ದ ಕುಂಕುಮ ಸಿಂಧೂರ ಇಡೋ ಜಾಗಕ್ಕೆ ಕೈ ಹೋಯಿತು. ಆದರೆ ಇವತ್ತು ವಸಿಷ್ಠ ಆಡಿದ ಮಾತುಗಳನ್ನೆಲ್ಲ ನೆನಪಿಸಿಕೊಂಡೋಳ್ಗೆ ಸಿಂಧೂರ ಇಡೋಕೆ ಮನಸ್ಸಾಗಲಿಲ್ಲ. ತಾಳಿಯನ್ನು ಒಮ್ಮೆ ಕನ್ನಡಿಯಲ್ಲಿ ನೋಡಿಕೊಂಡ್ಲು, ಅದು ಮಿನುಗ್ತಾ ಇತ್ತು. ಮತ್ತೆ ಕೈ ಸಿಂಧೂರ ಇಡೋ ಜಾಗದ ಹತ್ತಿರವೇ ಹೋದಾಗ ನೆತ್ತಿಯ ಹತ್ತಿರ ಕುಂಕುಮ ಇಟ್ಟು ಕೂದಲನ್ನು ಮರೆಮಾಚಿದ್ಲು. ಆಗಲೇ ಅವಳ ಮನಸ್ಸಿಗೂ ತೃಪ್ತಿಯಾಗಿದ್ದು. ಅದಿತಿ ಬರೀ ಬಾಯಿ ಮಾತಲ್ಲಿ ವಸಿಷ್ಠನಿಗೆ ತನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮನಿಂದ ಬಿಡುಗಡೆ ಸಿಗೋಕೆ ಈ ತಾಳಿ ಬೊಟ್ಟು ಸಹಾಯ ಮಾಡಿತ್ತು ಅಂತ ಬಾಯಿಂದ ಹೇಳಿದ್ಲೇ ಹೊರತು ಮನಸ್ಸಿಂದ ಅವಳು ಆ ಮಾತನ್ನು ಹೇಳಿರಲಿಲ್ಲ. ಎಂದಾದರೂ ಒಮ್ಮೆ ವಸಿಷ್ಠನಿಗೆ ತನ್ನ ಮೇಲೆ ಮನಸ್ಸಾಗ್ಬೋದು ಅಂತ ಕಾದಿದ್ದೋಳಿಗೆ ಅಂದು ಗಜಲಕ್ಷ್ಮಿ ಅವರು ಹೇಳಿದ ಮಾತುಗಳು ಬಿಸಿಯಾದ ತುಪ್ಪದಂತೆ ಆಗಿತ್ತು. ಆ ವಿಷಯವನ್ನು ಅರಗಿಸಿಕೊಳ್ಳೋಕೆ ಆಗ್ತಾ ಇಲ್ಲ, ಹಾಗೆ ಮರೆಯೋಕ್ಕೂ ಆಗ್ತಿಲ್ಲ ಅವಳಿಂದ. ತನಗೆ ತಾಳಿ ಕಟ್ಟಿದ ಗಂಡನನ್ನು ಬೇರೆಯವ್ರಿಗೆ ಬಿಟ್ಕೊಡೋದು ಅಂದರೆ ಸಾಮಾನ್ಯವಾದ ವಿಷಯ ಅಲ್ಲ. ಆದರೂ ಅದನ್ನು ನಿರ್ವಹಿಸಲೇಬೇಕಾದ ಸಂದಿಗ್ಧ ಪರಿಸ್ಥಿತಿ ಅವಳದ್ದಾಗಿತ್ತು. ಅವಳನ್ನು ವಸಿಷ್ಠನಿಗೆ ಯಾರೂ ಇಷ್ಟಪಟ್ಟು ಮದುವೆ ಮಾಡಿಕೊಟ್ಟಿರಲಿಲ್ಲ. ಅವಳು ಎಲ್ಲರ ಆಸೆಯಂತೆಯೇ ಈ ಮನೆಗೆ ಸೊಸೆಯಾಗಿ ಬಂದಿರಲಿಲ್ಲ. ಇಲ್ಲಿಂದ ಹೊರಹೋದ ನಂತರ ಈ ತಾಳಿಯ ಜೊತೆಯೇ ನನ್ನ ಇಡೀ ಜೀವನವನ್ನು ಕಳಿಬೇಕು ಅಂತ ನಿರ್ಧರಿಸಿದ್ಲು. ತನ್ನ ರೂಮಿಂದ ಆಚೆ ಬಂದು ಮನೆಯ ಎಲ್ಲ ಲೈಟ್ಗಳನ್ನು ಹೊತ್ತಿಸಿ ಸಮಯ ನೋಡಿದ್ಲು. ಆಗಷ್ಟೇ 6:30 ಆಗಿತ್ತು. ಇಷ್ಟು ಬೇಗ ಊಟ ಮಾಡೋಕೆ ಮನೆಯಲ್ಲಿಯೂ ಯಾರೂ ಇರಲಿಲ್ಲ. ಈ ಸರ್ ಪಾರ್ಟಿ ಅಂತ ಹೋಗಿದ್ದಾರೆ, ಊಟ ಕೂಡ ಅಲ್ಲೇ ಮಾಡ್ತಾರೆ ಅನಿಸುತ್ತೆ ಅಂತ ಅಂದ್ಕೊಂಡ್ಲು. ಇನ್ನೇನು ಮನೆಯಿಂದ ಹೊರಗಡೆ ಗಾರ್ಡನ್ಗೆ ಹೋಗಬೇಕು ಅಂತ ಅಂದ್ಕೊಂಡೋಳಿಗೆ ಮನೆಯ ಲ್ಯಾಂಡ್ಲೈನ್ ಫೋನ್ ರಿಂಗ್ ಆದಾಗ ಹೋಗಿ ರಿಸೀವ್ ಮಾಡಿ ಹಲೋ ಅಂತಂದ್ಲು. ಅದಿತಿ, ನಾನಮ್ಮ ಗಜಲಕ್ಷ್ಮಿ ಅಂತ ಮಾತಾಡಿದ್ರು. ಹೇಳಿ ಮೇಡಮ್, ಆರಾಮಾಗಿ ಹೋಗಿ ಸೇರಿದ್ರಾ ಅಂತ ಕೇಳಿದ್ಲು. ಹೌದಮ್ಮ, ನಾನು ಆರಾಮಾಗಿ ಬಂದು ಸೇರಿದೆ. ಈಗಷ್ಟೇ ಕಾಫಿ ಕುಡಿದು ನಾನು ಮತ್ತು ನನ್ನ ಗೆಳತಿ ಇಬ್ಬರು ನಾಳೆ ಪೂಜೆಗೆ ರೆಡಿ ಮಾಡ್ತಾ ಕೂತ್ಕೊಂಡಿದ್ವಿ. ಹಾಗೆ ಇನ್ನೊಂದು ವಿಷಯ, ವಸಿಷ್ಠ ಯಾವುದೇ ಪಾರ್ಟಿಗೆ ಹೋದರೂ ಸ್ನ್ಯಾಕ್ಸ್ ಮಾತ್ರ ತಗೋತಾನೆ, ಅದ್ರ ಹೊರತು ಊಟವನ್ನು ಎಷ್ಟೇ ಹೊತ್ತಾದರೂ ಮನೆಗೆ ಬಂದು ಮಾಡ್ತಾನೆ. ನೀನೇ ಯಾವುದಾದ್ರೂ ಅವನ ಡಯೆಟ್ ಫುಡ್ಗಳಲ್ಲಿ ಒಂದನ್ನು ಆರಿಸಿ ಮಾಡಿಬಿಡು ಅಂತ ಹೇಳಿದಾಗ, ಸರಿ ಮೇಡಮ್, ಹೇಳಿದ್ದು ತುಂಬ ಒಳ್ಳೆಯದೇ ಆಯಿತು. ನಾನು ಈಗ ಅಡುಗೆ ಮಾಡೋದು ಬೇಕೋ ಬೇಡವೋ ಅನ್ನೋ ಗೊಂದಲದಲ್ಲಿ ಇದ್ದೆ. ನೀವು ಹೇಳಿದ್ದು ಒಳ್ಳೆಯದೇ ಆಯಿತು, ನಾನು ಅಡುಗೆ ಮಾಡ್ತೀನಿ ಅಂತ ಹೇಳಿ ಕರೆಯನ್ನು ತುಂಡರಿಸಿದ್ಲು.
ಆಮೇಲೆ ಬಂದು ಅಡುಗೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಬೇಕು ಅಂತ ಅನಿಸಿ ಗಾರ್ಡನ್ಗೆ ಹೋಗಿ ಅವಳ ಇಷ್ಟವಾದ ಕಲ್ಲು ಬೆಂಚಿನ ಮೇಲೆ ಕೂತ್ಕೊಂಡ್ಳು. ಹಳೆಯ ದಿನಗಳು. ಬುದ್ಧಿ ಬಂದಾಗಿಂದಲೂ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮನ ಆಸರೆಯಲ್ಲಿ ಬೆಳೆದ ಅದಿತಿಗೆ ಎಲ್ಲದಕ್ಕೂ ಕೊರತೆ. ಆದರೆ ಧಾರಾಳವಾಗಿ ಸಿಗ್ತಾ ಇದ್ದಿದ್ದು ಮಾತ್ರ ತನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮನ ಬೈಗುಳಗಳು. ಇತ್ತ ಹಳ್ಳಿಯೂ ಅಲ್ಲ, ಹಾಗೆ ಸಿಟಿಯೂ ಅಲ್ಲದ ಊರಾಗಿದ್ದರಿಂದ ಯಾವುದಕ್ಕೂ ದೂರದ ಸಿಟಿಗೆ ಬರುವಂತಹ ಅವಶ್ಯಕತೆ ಬೀಳ್ತಾ ಇರಲಿಲ್ಲ. ಅವಳ ಊರಲ್ಲಿ ಯಾವುದಾದ್ರೂ ಕಾರ್ಯಕ್ರಮ ನಡೀತಾ ಇದ್ದರೆ ಅಲ್ಲಿ ಎಲ್ಲರೂ ಊಟ ಮಾಡಿ ಬಿಟ್ಟ ಎಂಜಲು ಎಲೆಯನ್ನು ಎತ್ತೋಕೆ ಅವಳ ಚಿಕ್ಕಮ್ಮ ಅದಿತಿಯನ್ನು ಕಳಿಸ್ತಾ ಇದ್ರು. ಆದರೆ ಚಾಲಾಕಿ ಹೆಂಗಸು ಅದಿತಿಗೆ ಕೊಡೋ ಕೂಲಿಯನ್ನು ಮೊದಲೇ ತಗೊಂಡು ಅದಿತಿಯನ್ನು ಕೆಲಸ ಮಾಡೋಕೆ ಬಿಟ್ಟು ಹೋಗ್ತಾ ಇದ್ಲು. ಆ ದಿನ ಅವಳಿಗೆ ರಾತ್ರಿ ಊಟ ಹಾಕ್ತಿರ್ಲಿಲ್ಲ. ಅದೇ ಕಾರ್ಯಕ್ರಮದಲ್ಲಿ ಕೆಲಸ ಮಾಡಿದ ನಂತರ ಕೊನೆಯಲ್ಲಿ ಅವರು ಕೊಡೋ ಊಟವನ್ನೇ ಮಾಡಿ ಮನೆಗೂ ತಗೊಂಡು ಬರಬೇಕಾಗಿತ್ತು. ಆದರೆ ಅದಿತಿಗೆ ಈ ಕೆಲಸ ಎಂದಿಗೂ ಬೇಸರ ತರಿಸ್ಲಿಲ್ಲ, ನಾಚಿಕೆ ಆಗಲಿಲ್ಲ. ಯಾಕಂದರೆ ತನ್ನ ಚಿಕ್ಕಮ್ಮನ ಮನೆಯಲ್ಲಿ ಸರಿಯಾಗಿ ಊಟವನ್ನೇ ಹಾಕ್ತಿರ್ಲಿಲ್ಲ. ಇದೇ ಕಾರಣಕ್ಕಾಗಿ ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ಎಂಜಲು ಎಲೆ ಎತ್ತೋ ಕೆಲಸಕ್ಕೆ ಕಳಿಸಿದ್ರೆ ಖುಷಿಯಿಂದಾನೇ ಹೋಗಿ ಆ ಕೆಲಸವನ್ನು ಮಾಡಿ ಬರ್ತಾಯಿದ್ಲು. ಯಾಕಂದರೆ ಆ ದಿನ ಅವಳಿಗೆ ಹೊಟ್ಟೆ ತುಂಬ ಊಟ ಸಿಕ್ತಿತ್ತು ಅನ್ನೋ ಕಾರಣಕ್ಕೆ. 10ನೇ ತರಗತಿಗೆ ಬರ್ತಾ ಇದ್ದಂತೆ ಅವಳು ದೊಡ್ಡೋಳಾಗಿದ್ದರಿಂದ ಅವಳಿಗೆ ಅಡುಗೆ ಕೆಲಸದ ಸಹಾಯಕ್ಕೆ ಕರ್ಕೋತಾ ಇದ್ರು. ಹೀಗೆ ಅವರು ಮಾಡೋ ಎಲ್ಲ ಅಡುಗೆಗಳನ್ನು ನೋಡುತ್ತಾ ಸಹಾಯ ಮಾಡುತ್ತಾ ಈಗ ರುಚಿಯಾಗಿ ಅಡುಗೆ ಮಾಡೋದನ್ನು ಕಲ್ತಿದ್ದಾಳೆ. ಇಷ್ಟೆಲ್ಲ ಆದರೂ ಬಿಡದ ಅವಳ ಚಿಕ್ಕಮ್ಮ ಎರಡು ಮನೆಯ ಅಡುಗೆ ಕೆಲಸಕ್ಕೆ ಹಚ್ಚಿ ದುಡ್ಡನ್ನು ಅವರೇ ಪಡ್ಕೋತಿದ್ರು. ಒಮ್ಮೆ ಮನೆಯ ಕೆಲಸದ ಓನರ್ ಹತ್ತಿರ ಅದಿತಿ ಹೋಗಿ ತನ್ನ ಕಷ್ಟವನ್ನು ಹೇಳ್ಕೊಂಡ್ಳು. ತನಗೆ ಮುಂದಿನ ಓದಿಗೆ ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ನನ್ನ ಚಿಕ್ಕಮ್ಮನಿಗೆ ಸ್ವಲ್ಪ ಹಣವನ್ನು ಕೊಟ್ಟು ಇನ್ನೂ ಸ್ವಲ್ಪವನ್ನು ನಿಮ್ಮಲ್ಲೇ ಉಳಿಸ್ಕೊಳ್ಳಿ ಅಂತ ಕೇಳ್ಕೊಂಡ್ಳು. ಓನರ್ ಒಳ್ಳೆಯವರಾಗಿದ್ದರಿಂದ, ಓದೋ ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡೋರಾಗಿದ್ದರಿಂದ ಅವರು ಕೂಡ ಅವಳ ಚಿಕ್ಕಮ್ಮನ ಹತ್ರ, ನಾನು ಸಂಬಳ ಕೊಡೋದೇ ಇಷ್ಟು, ಇಷ್ಟ ಇದ್ದರೆ ಇಲ್ಲಿ ಕೆಲಸ ಮಾಡಲಿ, ಇಲ್ಲದೇ ಇದ್ದರೆ ಈಗಲೇ ಇವಳನ್ನು ಕರ್ಕೊಂಡು ಹೋಗು ಅಂತ ಧಮಕಿ ಹಾಕಿದ್ರಿಂದ ಕೊಡುವಷ್ಟೇ ಕೊಡಲಿ ಅಂತ ಅವಳ ಚಿಕ್ಕಮ್ಮ ಸುಮ್ಮನಾಗಿದ್ರು. ವಾಸ್ತವ. ಜೋರಾದ ಗಾಳಿಗೆ ಗತಜೀವನದಿಂದ ವಾಸ್ತವಕ್ಕೆ ಬಂದ ಅದಿತಿ ಭಾರವಾದ ಹೆಜ್ಜೆ ಇಡುತ್ತಾ ಅಡುಗೆ ಮನೆಗೆ ಹೋದ್ಲು. ವಸಿಷ್ಠ ಪ್ರತಿ ರಾತ್ರಿ ಚಪಾತಿ ತಿಂತಾ ಇದ್ದಿದ್ರಿಂದ ಚಪಾತಿ ಮಾಡಿ ದಾಲ್ ಮಾಡಿದ್ಲು. ಅದಕ್ಕೆ ಹೊಂದಿಕೆ ಆಗುವಂತೆ ವೈಟ್ ರೈಸ್ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸುವಷ್ಟರಲ್ಲಿ 10 ಗಂಟೆ ಆಗಿತ್ತು.
ಮುಂದಿನ ಸಂಚಿಕೆಯ ಝಲಕ್. ವಸಿಷ್ಠನ ಕೊರಳನ್ನು ಗಟ್ಟಿಯಾಗಿ ತಬ್ಬಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು ಅದಿತಿ. ಅವಳ ತಲೆಯನ್ನು ಮತ್ತು ಬೆನ್ನನ್ನು ಅಪ್ಯಾಯತೆಯಿಂದ ಸವರ್ತಾ ಸಮಾಧಾನ ಮಾಡ್ತಿದ್ದ Vasishtha. I am extremely sorry Aditi. ಕೋಪದ ಕೈಗೆ ಬುದ್ಧಿ ಕೊಟ್ಟು ನಿನ್ನನ್ನು ನೋಯಿಸಿದ್ದೀನಿ.
ನನ್ನನ್ನು ಕ್ಷಮಿಸು ಅಂತ ಅವಳ ಮೇಲಿನ ಹಿಡಿತವನ್ನು ಗಟ್ಟಿ ಮಾಡ್ದ. ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.